ಅಕ್ಷರೇಡ್ಯನು ಬ್ರಹ್ಮವಾಯುತ್ರಕ್ಷಸುರಪಸುರಾಸುರಗಳಧ್ಯಕ್ಷನಾಗಿದ್ದೆಲ್ಲರೊಳು ವ್ಯಾಪಾರ ಮಾಡುತಿಹ. ಅಕ್ಷಯ ಸುಸತ್ವಾತ್ಮಕ ಪರಾಪೇಕ್ಷೆಯಿಲ್ಲದೆ ಸರ್ವರೊಳಗೆ ವಿಲಕ್ಷಣನು ತಾನಾಗಿ ಲೋಕವ ರಕ್ಷಿಸುತ್ತಲಿಪ್ಪ.
ಸುಖಾವಸಾನೇ ಇದಮೇವ ಸಾರಂ, ದುಃಖಾವಸಾನೇ ಇದಮೇವ ಜ್ಞೇಯಂ, ದೇಹಾವಸಾನೇ ಇದಮೇವ ಜಾಪ್ಯಂ, ಗೋವಿಂದ ದಾಮೋದರ ಮಾಧವೇತಿ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಕ್ರೀಡಾ ವಿಲಾಸ ಸಂಧಿ ಪದ್ಯ 4. ಅಕ್ಷರೇಢ್ಯನು ಬ್ರಹ್ಮವಾಯು ತ್ರಕ್ಷ ಸುರಪಸುರಾಸುರರೊಳಗೆ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಚತುರ್ವಿಧ ನಾಶರಹಿತನಾದ ಶಾಶ್ವತರೂಪಿ ಶ್ರೀ ಪರಮಾತ್ಮನು ಬ್ರಹ್ಮಾದಿ ಸಕಲ ದೇವತಾಂತರ್ಗತನಾಗಿದ್ದುಕೊಂಡು ದೈತ್ಯರಲ್ಲಿ ಅಂತಸ್ಥಿತನಾಗಿ ಸರ್ವ ವ್ಯಾಪಾರಗಳನ್ನು ಪರಾಪೇಕ್ಷಾರಹಿತನಾಗಿ ಮಾಡುತ್ತಾ ಸಕಲ ಲೋಕಗಳನ್ನು ಸ್ವಯಂ ಸಂರಕ್ಷಿಸುತ್ತಾನೆಂದು ತಿಳಿಸುತ್ತಾರೆ. ದೇಹ ನಾಶವಿಲ್ಲದಿರುವ ಶ್ರೀ ಲಕ್ಷ್ಮೀದೇವಿಗೆ ಅಕ್ಷರಳೆಂದು ಹೆಸರು. ಮೂಲ ಜಡ ಪ್ರಕೃತ್ಯಾತ್ಮಕ ತ್ರಿಗುಣಜನ್ಯ ಸ್ಥೂಲ ದೇಹವು ಲಕ್ಷ್ಮೀದೇವಿಗಿಲ್ಲ. ಆ ದೇಹವು ನಾಶವುಳ್ಳದ್ದು. ಕ್ಷರ ಎಂದರೆ ನಾಶವನ್ನು ಹೊಂದುವ ಗುಣವುಳ್ಳ ಎಂದರ್ಥ. ಅನಾದ್ಯನಂತ ಕಾಲಕ್ಕೂ ಶಶ್ವದೇಕ ಪ್ರಕಾರಳಾಗಿ ನಿತ್ಯ ಯೌವನೆಯಾಗಿರುವ ನಿತ್ಯ ಮುಕ್ತಳು ನಿರ್ವಿಕಾರಳು ಆದ ಶ್ರೀರಮ ಅಕ್ಷರನಾಮಕಳು. ಅಂತಹ ಲಕ್ಷ್ಮೀದೇವಿಯಿಂದ ಸದಾ ಸಂಸ್ತುತ್ಯನಾದ ಶ್ರೀಹರಿಯು ಅಕ್ಷರೇಢ್ಯನು. ಅಕ್ಷರ ಎಂದರೆ ಅಕ್ಷರನಾಮಕಳಾದ ಲಕ್ಷ್ಮಿಯಿಂದ ಈಢ್ಯ ಸಂಸ್ತುತ್ಯ ಮಾನ್ಯನಾದವನು. ಜೀವಕೋಟಿ ಪ್ರವಿಷ್ಟರಾದ ಚತುರ್ಮುಖ ಬ್ರಹ್ಮದೇವರು, ಶ್ರೀ ವಾಯುದೇವರು, ತ್ರಿನೇತ್ರರಾದ ರುದ್ರದೇವರು, ತ್ರ್ಯಕ್ಷ ತ್ರಿ ಅಕ್ಷ ಮೂರು ಕಣ್ಣುಳ್ಳ ಮುಕ್ಕಣ್ಣ, ದೇವಾಧಿಪತಿಯಾದ ಇಂದ್ರದೇವರು, ಸುರಪ ಮೊದಲಾದ ತೃಣಾಂತ ಸಕಲ ಮುಕ್ತಿಯೋಗ್ಯ ಚೇತನರಲ್ಲಿ ಶ್ರೀಹರಿಯು ಬಿಂಬನಾಗಿ ವಿರಾಜಮಾನನಾಗಿದ್ದಾನೆ. ಅಂತೆಯೇ ಕಲ್ಯಾದಿ ತೃಣಾಂತ ಸಮಸ್ತ ದೈತ್ಯರಲ್ಲಿ ಅಂತಸ್ಥಿತನಾಗಿದ್ದಾನೆ. ಇದರಿಂದ ಪುರಂಜನಾದಿ ತೃಣಾಂತ ಸಕಲ ನಿತ್ಯ ಸಂಸಾರಿಗಳು ಗ್ರಾಹ್ಯ. ಹೀಗೆ ದೇವ, ದಾನವ, ಮಾನವ ಎಂಬ ಸಮಸ್ತ ವಿಧವಾದ ತ್ರಿವಿಧ ಜೀವರಲ್ಲಿ ಅಂತರ್ಯಾಮಿಯಾಗಿದ್ದು ಅವರವರ ಸ್ಥೂಲ ದೇಹಗತ ಇಂದ್ರಿಯಗಳ ದ್ವಾರ, ಭಾರತೀ ರಮಣರ ಸಹಿತ ತತ್ವದೇವ ದೈತ್ಯರ ದ್ವಾರ ಸಕಲ ಶುಭ ಮಿಶ್ರ ಅಶುಭ ಕರ್ಮರೂಪವಾದ ಸಕಲ ವ್ಯಾಪಾರಗಳನ್ನು ಮಾಡ್ತಾ ಇದ್ದಾನೆ. ಸರ್ವಜೀವರಿಗೂ ಪ್ರಭುವಾಗಿ ಸಕಲ ಕ್ರಿಯಾ ನಿರ್ವಾಹಕನಾಗಿ ನಿಯಾಮಕನಾಗಿರುವುದರಿಂದ ಸಮಸ್ತ ಜೀವರಾಶಿಗಳಿಗೆ ಅವನೇ ಅಧ್ಯಕ್ಷನು. ಇಂಥ ಪರಮಾತ್ಮನು ಕ್ಷಯರಹಿತನು, ಚತುರ್ವಿಧ ನಾಶರಹಿತನು, ಶಶ್ವದೇಕ ಪ್ರಕಾರನು, ಅನಾದ್ಯನಂತ ಕಾಲದಿಂದಲೂ ನಿತ್ಯನು, ಅಕ್ಷಯನು, ಕ್ಷಯರಹಿತನು. ಇಂತಹ ಶಾಶ್ವತರೂಪಿ ಶ್ರೀ ಪರಮಾತ್ಮನು, ಅವನಿಂದ ಸೃಷ್ಟವಾದ ಜಗತ್ತು ಸತ್ಯಭೂತವಾದದ್ದು. ಅವನ ಜಗದ್ವ್ಯಾಪಾರ ರೂಪವಾದ ಸಕಲ ವ್ಯವಸ್ಥಾಕ್ರಮ ಸತ್ಯವಾದದ್ದು. ಅವನು ಸತ್ಯ ಸಂಕಲ್ಪನು, ಸತ್ಯವೇ ಸ್ವರೂಪವಾಗಿ ಧರ್ಮವುಳ್ಳವನು. ನಿತ್ಯ ವಿಯೋಗಿಯಾದ ಶ್ರೀಲಕ್ಷ್ಮಿಯಿಂದಲೇ ಅವನಿಗೆ ಆಗಬೇಕಾದದ್ದು ಏನೂ ಇಲ್ಲ. ನಿತ್ಯಾನಂದ ಉದ್ರಿಕ್ತನು, ಸ್ವಾನಂದ ಪರಿಪೂರ್ಣನು, ಇದರಿಂದ ಪರಾಪೇಕ್ಷರಹಿತನು, ಸ್ವಯಂ ಸರ್ವತಂತ್ರ ಸ್ವತಂತ್ರನಾಗಿ ಸಕಲ ಕಾರ್ಯಗಳನ್ನು ನಿರ್ವಹಿಸುವ ಅಸಮ ಪರಾಕ್ರಮಿಯು, ತ್ರಿವಿಧ ಜೀವರಲ್ಲಿ ಬಿಂಬರೂಪದಿಂದ ಅಂತರ್ಯಾಮಿಯಾಗಿದ್ದರೂ ಸಕಲ ಜೀವರಿಂದ ಅತ್ಯಂತ ಭಿನ್ನನು. ಸಕಲ ಜಡ ವಸ್ತುಗಳಲ್ಲಿ ಕಣಕಣಗಳಲ್ಲಿ ವ್ಯಾಪಿಸಿದ್ದರೂ ಜಡಗಳಿಂದ ಅತ್ಯಂತ ವಿಲಕ್ಷಣನು. ಹೀಗೆ ಸರ್ವಗತವಾಗಿದ್ದರೂ ಜಗದ್ವಿಲಕ್ಷಣನು. ಜೀವಕೃತ ಕರ್ಮಗಳ ಫಲ ಸಂಬಂಧ ಅವನಿಗಿಲ್ಲ. ಅಂತಹ ಸರ್ವತಂತ್ರ ಸ್ವತಂತ್ರನಾದ ಸ್ವರಮಣನು ಸಮಗ್ರ ಜಗತ್ತನ್ನು ತಾನೇ ಸ್ವೇಚ್ಛೆಯಿಂದ ಸೃಷ್ಟಿಸಿ ಅದರ ಪಾಲನ ಕಾರ್ಯವನ್ನು ಮಾಡುತ್ತಿರುವನು. ಅವನೇ ಸೃಷ್ಟಾದೃಷ್ಟಕರ್ತನು ಎಂದು ಶ್ರೀ ಜಗನ್ನಾಥದಾಸಾರ್ಯರು ತಿಳಿಸುತ್ತಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀ ಕೃಷ್ಣಾರ್ಪಣಮಸ್ತು.